ನಮಸ್ಕಾರ ಸ್ನೇಹಿತರೆ, Dboss ಅವ್ರ ಕೇಸ್ ಇವತ್ತು ಹೈಕೋರ್ಟಲ್ಲಿ ನಡೀತು. ಸೊ ಸಿ ವಿ ನಾಗೇಶ್ ಅವರು ಸೊ ಜಡ್ಜ್ಗೆ ಮನವರಿಕೆ ಮಾಡಿಕೊಡ್ತಾರೆ. Dboss ಕೇಸಲ್ಲಿ ಯಾವ್ಯಾವ ರೀತಿ ಲೂಪ್ ಹೋಲ್ಗಳಿದ್ದಾವೆ, ಯಾವ್ಯಾವ ರೀತಿ ಪೊಲೀಸರು ತನಿಖೆ ಮಾಡಿ ಮ ಅವ್ರ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಹಾಗೆ ರೇಣುಕಾಸ್ವಾಮಿನ ಕಿಡ್ನಾಪ್ ಮಾಡಿದ್ದಾರೆ ಅಂತ Dboss ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಸೊ Dboss ಅವ್ರ ಕೆ ರೇಣುಕಾಸ್ವಾಮಿ ಕಿಡ್ನಾಪ್ ಕೇಸಲ್ಲಿ ಯಾವುದೇ ಅವರು ಏನು ಇನ್ವಾಲ್ವ್ ಆಗೋ ಆಗಿರಲ್ಲ. ಸೊ ರೇಣುಕಾಸ್ವಾಮಿನ ಯಾರು ಕಿಡ್ನಾಪ್ ಮಾಡಿರಲ್ಲ ಅನ್ನೋದನ್ನು ಒಂದೊಂದು ಪಾಯಿಂಟ್ಸ್ ಆಗಿ ಹೇಳ್ಕೊಂಬರ್ತಾರೆ. ಮೊದಲನಾಗಿ ರೇಣುಕಾಸ್ವಾಮಿ ಒಂದು ಮೆಡಿಕಲ್ ಶಾಪಲ್ಲಿ ಕೆಲಸ ಮಾಡ್ತಿರ್ತಾನೆ. ಸೊ ನಾರ್ಮಲ್ ವೀಕ್ ಡೇಸ್ ಆಗಿರುತ್ತೆ, ಅವನಿಗೆ ಸಂಡೇ ಬಿಟ್ಟರೆ ನಾರ್ಮಲ್ ಡೇಸಲ್ಲಿ ಅವನಿಗೆ ರಜಾ ಇರಲ್ಲ. ಸೊ ಅವನು ಪ್ರತಿದಿನ ಅವ್ನ ಕೆಲ್ಸಕ್ಕೆ ಬರಬೇಕು ಅಂದರೆ ಅವ್ನು ಯೂನಿಫಾರ್ಮಲ್ಲಿ ಬರಬೇಕಾಗತ್ತೆ. ಸೊ ಅವ್ನು ಅಪೋಲೋ ಫಾರ್ಮಸಿಲಿ ವರ್ಕ್ ಮಾಡ್ತಾ ಇದ್ದಾನೆ ಅಂದರೆ ಅವ್ರದ್ದು ಅಪೋಲೋ ಫಾರ್ಮಸಿ ಅವ್ರದ್ದು ಯೂನಿಫಾರ್ಮ್ ಇರುತ್ತೆ. ಸೊ ಅದು ಹಾಕೊಂಡು ಅವ್ನು ಬರಬೇಕಾಗತ್ತೆ. ಬಟ್ ಅವ್ನು ಬಂದಿದ್ದು ಬಂದು ಕಲರ್ ಡ್ರೆಸ್ಸಲ್ಲಿ, ನಿಮ್ಗೆ ಗೊತ್ತೇ ಇದೆ, ಅವ್ನು ಟೀ ಶರ್ಟ್ ಹಾಕೊಂಡು ಬರ್ತಾನೆ. ಸೊ ಅದು Dboss Dboss ಅವರು ಇವಾಗ ಅವನ್ನ ಕಿಡ್ನಾಪ್ ಮಾಡಿಸ್ಬೇಕು ಅಂತ ಹೇಳಿದರೆ, ಸೊ ಅವ್ನು ಗೊತ್ತಿಲ್ಲದೆ ತಾನೇ ಕಿಡ್ನಾಪ್ ಮಾಡಿಸ್ತಾರೆ. ಅಪೋಲೋ ಫಾರ್ಮಸಿಗೆ ಅವ್ನು ಕೆಲ್ಸಕ್ಕೆ ಬರಬೇಕು ಅಂದರೆ ಅವನು ಡ್ರೆಸ್ ಹಾಕೊಂಡು ಅವ್ನು ಫಾರ್ಮಸಿಗೆ ಬರಬೇಕು, ಅವಾಗ ಇವ್ರು ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಬರ್ಬೇಕಾಗತ್ತೆ. ಬಟ್ ಅಲ್ಲೇನಾಗಿದೆ, ಅವ್ನು ಕಲರ್ ಡ್ರೆಸ್ ಹಾಕಿದ್ದಾನೆ, ಟೀ ಶರ್ಟ್ ಹಾಕಿದ್ದಾನೆ. ಸೊ ಅವ್ರ ಮನೆಯಲ್ಲಿ ಅವ್ರ ಅಪ್ಪ ಅಮ್ಮನಿಗೆ ನಾನು ಇಲ್ಲಿ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತೀನಿ, ಸೊ ಬೆಂಗ್ಳೂರಿಗೆ ಹೋಗ್ಬಿಟ್ಟು ಬರ್ತೀನಿ, ಊಟ ಮಾಡ್ಕೊಂಬರ್ತೀವಿ, ಸೊ ಯಾವುದೋ ಪಾರ್ಟಿ ಇದೆ ಅಂತ ಹೇಳ್ಬಿಟ್ಟು ಬಂದಿದ್ದಾನಂತೆ. ಸೊ ಅರ್ಥ ಮಾಡ್ಕೊಬೇಕಾಗಿರೋದು ಇಷ್ಟೇ. ಸೊ ರೇಣುಕಾಸ್ವಾಮಿ ಬರಬೇಕಾದ್ರೆ ಕಾರಲ್ಲಿ ಆರಾಮಾಗಿ ಬಂದಿದ್ದಾನೆ. ಇವ್ನಿಗೆ ಇವ್ರು ಏನು ಹೇಳ್ತಾ ಇದ್ದಾರೆ ಪೊಲೀಸರು, video C C T V video ತೋರಿಸ್ತಾ ಇದ್ದಾರೆ. ಅಲ್ಲೆಲ್ಲೂ ಅವನಿಗೆ ಬಲವಂತ ಮಾಡಿಲ್ಲ, ಕೈ ಕಟ್ಟಿಲ್ಲ, ಬಳ ಎಳ್ಕೊಂಬಂದಿಲ್ಲ. ಹಾಗೆ ಬ ಬರೋ ಮಧ್ಯದ ದಾರಿಲಿ ಸೊ ಒಂದು ಹೋಟೆಲಲ್ಲಿ ಊಟ ಮಾಡಿದ್ದಾರೆ. ಆಮೇಲೆ ರೆಸ್ಟೋರೆಂಟ್ ಒಂದು ಯಾವುದೋ ಒಂದು ಬಾರ್ಗೆ ಹೋಗಿ ಎಣ್ಣೆ ಹೊಡೆದಿದ್ದಾರೆ, ಕುಡ್ದಿದ್ದಾರೆ, ಅದಕ್ಕೆ ಅವನೇ ಬಿಲ್ ಕಟ್ಟಿದ್ದಾನೆ. ಸೊ ಇವಾಗ ಕಿಡ್ನಾಪ್ ಮಾಡಿದರೆ, ಇಲ್ಲ ಇವ್ರು ಏನಾದರೂ ಕಿಡ್ನಾಪ್ ಮಾಡಿ ಕರ್ಕೊಂಬರ್ತಾ ಇದ್ರೆ ಅವನೇ ಆ ವ್ಯಕ್ತಿ ಆ ಬಾರಲ್ಲಿ ಕುತ್ಕೊಂಡು ಕುಡಿದು ಆ ಕುಡ್ದಿರೋದು ಅಮೌಂಟ್ ಏನಿದೆ ಅದನ್ನು ಅವನೇ ಪೇ ಮಾಡ್ತಾನ. ಸೊ ಸರಿ, ಇನ್ ಕೇಸ್ ಅವ್ನಿಗೇನಾದರೂ ಡೌಟು ಇದ್ದರೆ, ಇಲ್ಲ ಇವ್ರು ಕಿಡ್ನಾಪ್ ಮಾಡ್ತಾ ಇದ್ದಾರೆ ಅಂದಿದ್ರೆ ಆ ಬಾರಲ್ಲಿ ಇದ್ದಂಥ ಜನಕ್ಕೆ ಯಾಕೆ ಹೇಳಲಿಲ್ಲ? ಸೊ ಅಲ್ಲಿಂದ ಎಸ್ಕೇಪ್ ಯಾಕಾಗಲಿಲ್ಲ? ಇವ್ರ ಜೊತೆ ಮತ್ತೆ ಏನಕ್ಕೆ ಬಂದ? ಸೊ ಇದೆಲ್ಲ ನಮಗೆ ಒಂದು ಕ್ವಶನ್ ಮಾರ್ಕ್ ಇದೆ. ಸೊ ಆದ್ದರಿಂದ ಇದು ಕಿಡ್ನಾಪ್ ಆಗಲ್ಲ, ಇದಕ್ಕೆ ರೇಣುಕಾಸ್ವಾಮಿಗೆ ಗೊತ್ತಿತ್ತು. ಸೊ ಪಕ್ಕ ಅವ್ನಿಗೆ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀನಿ, ಇವ್ರ ಜೊತೆ ಹೋಗ್ತಾ ಇದ್ದೀನಿ ಅನ್ನೋದು ಗೊತ್ತಿದೆ. ಸೊ ಇದು ಕಿಡ್ನಾಪ್ ಅಲ್ಲ, ಇದು Dboss ಅವ್ರು ಇನ್ವಾಲ್ವ್ ಆಗಿಲ್ಲ, Dboss ಅವ್ರು ಅವನ್ನ ಕಿಡ್ನಾಪ್ ಮಾಡಿ ಕರ್ಕೊಂಬರೋಕ್ಕೆ ಯಾವುದೇ ಮಾಹಿತಿ ಕೊಟ್ಟಿಲ್ಲ, ಯಾರಿದ್ದಾರೆ ಈ ಸಂಗಡಿಗರು ಯಾರಿದ್ದಾರೆ ಇವ್ರಿಗೆ ಯಾರಿಗೂ ಮಾಹಿತಿ ಕೊಟ್ಟಿಲ್ಲ ಅಂತ ಸಿ ವಿ ನಾಗೇಶ್ ಅವರು ಜಡ್ಜ್ಗೆ ಮನವರಿಕೆ ಮಾಡಿಕೊಟ್ರು. ಸೊ ಹಾಗೆ ಪೊಲೀಸವ್ರು ಏನು ಹೇಳ್ತಾ ಇದ್ದಾರೆ, ಸೊ ಸಾಕ್ಷಿ ನಾಶ ಮಾಡೋಕ್ಕೆ ಬಾಡಿನ ಎತ್ಕೊಂಡು ಹೋಗು, ಅಲ್ಲೆಲ್ಲೋ ಸುಮ್ಮ ಸುಮ್ಮನಹಳ್ಳಿ ಹತ್ರ ಮೋರಿ ಹತ್ರ ಹಾಕಿದ್ದಾರೆ, ಸೊ ಇದು ಸಾಕ್ಷಿ ನಾಶ ಅಂದ್ಬಿಟ್ಟು ಒಂದು ಕೇಸ್ ಹಾಕಿದ್ದಾರೆ. ಸೊ ಸಾಕ್ಷಿ ನಾಶ ಅಂದರೆ ಹಿಂಗೆ, ಆ ಬಾಡಿ ಸಿಗದಿರೋ ರೀತಿ ಮಾಡಿದಾಗ, ಇಲ್ಲ ಎಲ್ಲಾದರೂ ಸುಟ್ಟಾಕಿ ಎಲ್ಲಾದರೂ ಹೂತಾಕಿ, ಸೊ ಆ ಬಾ ಆ ಬಾಡಿ ಸಿಗದಿರೋ ರೀತಿ ಮಾಡಿದಾಗ ಅದು ಸಾಕ್ಷಿ ನಾಶ ಆಗುತ್ತೆ. ಸೊ ಇವ್ರು ಏನು ಮಾಡಿದ್ದಾರೆ, ಒಂದು ಕಡೆಯಿಂದ ಎತ್ಕೊಂಡೋಗಿ ಇನ್ನೊಂದು ಕಡೆ ಬಾಡಿ ಹಾಕಿದ್ದಾರೆ ಅಷ್ಟೇ, ಶಿಫ್ಟ್ ಮಾಡಿದ್ದಾರೆ, ಬಟ್ ಎಲ್ಲೂ ಸಾಕ್ಷಿ ನಾಶ ಮಾಡಿಲ್ಲ. ಯಾಕೆಂದರೆ ಪೊಲೀಸವ್ರಿಗೆ ಬಾಡಿ ಸಿಕ್ಕಿದೆಯಲ್ಲ, ಹೌದಲ್ವಾ? ಸೊ ಸಿ ವಿ ನಾಗೇಶ್ ಅವರು ಪಕ್ಕ ಪಾಯಿಂಟ್ ಟು ಪಾಯಿಂಟ್ ಮಾತಾಡಿದ್ರು. ಹಾಗೆ Dboss ಅವ್ರದ್ದು ಬಟ್ಟೆ ಏನಿದೆ, ಶೂ ಏನಿದೆ, ಅದನ್ನು ಪೊಲೀಸವ್ರು ಏನು ಎಫ್ ಎಸ್ ಎಲ್ ರಿಪೋರ್ಟ್ ಕೊಟ್ಟು ರೇಣುಕಾಸ್ವಾಮಿ ರಕ್ತ ಕಲೆ ಸಿಕ್ಕಿದೆ ಅಂತ ಹೇಳಿದ್ರು. ಸೊ ಅದು ಆದ ಇವ್ರು ಏನು ಹೇಳ್ತಾ ಇದ್ದಾರೆ, ಈ ಸಂಡೇನೋ ಮಂಡೇನೋ Dboss ಅವ್ರ ಮನೆಯಲ್ಲಿ ಪವನ್ ಏನಿದ್ದಾರೆ, ಸೊ ಬಟ್ಟೆ ಒಗೆಯೋರಿಗೆ ಆ ಬಟ್ಟೆ ಕೊಟ್ಟು ಕುಕ್ಕಿ ಕುಕ್ಕಿ ಸರ್ಫೆಲ್ಲ ಸರ್ಫೆಕ್ಸೆಲ್ ಹಾಕ್ಸಿ ಕುಕ್ಕಿ ಕುಕ್ಕಿ ಒಗ್ದಿರ್ತಾರಂತೆ. ಸೊ ಅವ್ರು ಹಾಕಿದ್ದು ಸ್ಲಿಪ್ಪರ್ ಅಂತೆ, ಶೂ ಅಲ್ಲ. ಸೊ ಹಿಂಗಿರ್ಬೇಕಾದ್ರೆ ಬ್ಲಡ್ ಕಲೆ ಹೆಂಗೆ ಬಂತು? ಹಾಗೆ ರೇಣುಕಾಸ್ವಾಮಿ ಬ್ಲಡ್ ಸ್ಯಾಂಪಲ್ನ ಎಫ್ ಎಸ್ ಎಲ್ ಕಳಿಸಿದ್ರಂತೆ. ಸೊ ಆ ಬ್ಲಡ್ ಸ್ಯಾಂಪಲಲ್ಲಿ ಒಂದು ಒಂದು ಸ್ವಲ್ಪ ತೊಗೊಂಡು ಬಟ್ಟೆ ಮೇಲೆ ಮತ್ತು ಆ ಶೂ ಮೇಲೆ ಹಾಕಿ ಸೊ ಅದನ್ನು ಸಾಕ್ಷಿಯಾಗಿ ಮಾಡಿದ್ದಾರೆ ಅಂತ ಸಿ ವಿ ನಾಗೇಶ್ ಅವರು ವಾದ ಮಾಡಿದ್ರು. ಸೊ ಇದನ್ನು Dboss ಅವ್ರನ್ನ ಈ ಕೇಸಲ್ಲಿ ತಗ್ಲಾಕೋಕ್ಕೆ, ಸೊ ಈ ಕೇಸಲ್ಲಿ ಫಿಟ್ ಮಾಡೋದಕ್ಕೆ ಸುಳ್ಳು ಸಾಕ್ಷಿನ ಪ್ರಿಪೇರ್ ಮಾಡಿದ್ದಾರೆ ಅಂತ ಸಿ ವಿ ನಾಗೇಶ್ ಅವರು ವಾದ ಮಾಡಿದ್ರು. ಸೊ ಇದೆಲ್ಲ ನೋಡಿದಾಗ ಏನು ಅನಿಸುತ್ತೆ? ಸೊ ನಿಜನೇ ಅನಿಸುತ್ತೆ. ಸೊ ಬೇಕು ಅಂತಲೇ Dboss ಅವ್ರನ್ನ ಫಿಕ್ಸ್ ಮಾಡಿ ಸೊ ಒಳಗಡೆ ಕಳಿಸೋ ಪ್ಲಾನ್ ಏನಾದರೂ ನಡೀತಾ ಇದೆಯಾ ನಮಗಂತೂ ಗೊತ್ತಿಲ್ಲ. ನೋಡೋಣ, ಕಾದು ನೋಡೋಣ ಮುಂದೆ ಏನಾಗುತ್ತೆ ಅಂತ. ಸೊ ಹಾಗೆ ಚಿಕ್ಕಣ್ಣವ್ರದ್ದು ಏನು ಹೇಳಿಕೆ ತಗೊಂಡಿದ್ರು, ಚಿಕ್ಕಣ್ಣವ್ರನ್ನ ಏನು ಮಾ ಹೇಳಿಕೆ ಕೊಟ್ಟಿರೋ ಅದನ್ನು ಸಿ ವಿ ನಾಗೇಶ್ವರು ಓದ್ತಾರೆ. ಸೊ ಚಿಕ್ಕಣ್ಣ ಮತ್ತು Dboss ಮತ್ತು ಕೆಲವರು ಸಂಗಡಿಗರು ಸೊ ಯಾವುದೋ ಮೂವಿ ಬಗ್ಗೆ ಮಾತಾಡೋದಕ್ಕೆ ಊಟಕ್ಕೆ ಸೇರ್ತಾರಂತೆ. ಆ ಮೂವಿ ಬಗ್ಗೆ ಮಾತಾಡಿರ್ಬೇಕಾದ್ರೆ ಒಂದು ನಾಲ್ಕು ಗಂಟೆ ಟೈಮಲ್ಲಿ ಪವನ್ ಬಂದು Dboss ಎಲ್ಲೋ ಹೋಗಬೇಕು ಅಂತ ಹೇಳಿದಾಗ ಸೊ ಚಿಕ್ಕಣ್ಣವ್ರು ಅಲ್ಲಿಂದ ಹೊಡ್ತಾರಂತೆ, ಇವ್ರು ಅಲ್ಲಿಂದ ಹೊಡ್ತಾರಂತೆ. ಸೊ ಇದರಲ್ಲಿ ಚಿಕ್ಕಣ್ಣನ ಹೇಳಿಕೆ ಏನಕ್ಕೆ ತಗೊಂಡ್ರು ಪೊಲೀಸರು ಅದು ಗೊತ್ತಿಲ್ಲ. ಸೊ ಅದ್ರ ಬಗ್ಗೆನೂ ಕ್ವಶನ್ ಮಾರ್ಕ್ ಬರುತ್ತೆ. ಸೊ ಇದನ್ನೆಲ್ಲ ನೋಡಿದಾಗ ಜಡ್ಜ್ ಅವ್ರಿಗೆ ಅರ್ಥ ಆಗಿರುತ್ತೆ, ಸೊ Dboss ಅವ್ರಿಗೆ ಬೇಲ್ ಕೊಡ್ಬೋದು ಅಂತ. ಸೊ ಈ ಕೇಸ್ನ ಇಪ್ಪತ್ತೆಂಟನೇ ತಾರೀಕು ಹಾಕಿದ್ದಾರೆ ಮತ್ತೆ. ಸೊ ಇದೇ ಗುರುವಾರ ಮತ್ತೆ ಕೇಸ್ ನಡೆಯುತ್ತೆ, Dboss ಅವ್ರದ್ದು ಬೇಲ್ ಕೇಸ್ ನಡೆಯುತ್ತೆ. ಸೊ ಗುರುವಾರ ಏನಾದರೂ ಇವರು S V P Prasanna Kumar ಅವರು ಸೊ ಇದ್ರ ಬಗ್ಗೆ ಏನು ತರಕಾರಿ ಎತ್ತಾರೆ, ಏನು ಮಾತಾಡ್ತಾರೆ ಅದು ಅವಾಗ ನೋಡಬೇಕಾಗತ್ತೆ. ಸೊ ನನಗೊಂದು ನೈಂಟಿ ಪರ್ಸೆಂಟು ಬೇಲ್ ಸಿಗುತ್ತಾ ಅನ್ನೋದು ಒಂದು ನಂಬಿಕೆ ಇದೆ, ಸಿಗಲಿ ಅಂತಲೂ ಕೇಳ್ಕೊಳ್ಳೋಣ. ಸೊ ಇವ್ Dboss ಅವ್ರದ್ದು ಕೇಸ್ದು ಇಷ್ಟು ಮಾಹಿತಿ ನಿಮ್ಗೆ ಕೊಟ್ಟಿದ್ದೀನಿ. ಸೊ ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಪ್ರತಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು. ಜೈ Dboss.